Welcome back to Karnataka Auction Properties YouTube channel. Just 2 days before Karnataka housingboard ಅವರು 6 ಡಿಸ್ಟಿಕ್ಕಲ್ಲಿ ಟೋಟಲ್ 14 ಲೇಔಟಲ್ಲಿ ಹೊಸ ಲೇಔಟ್ಗಳಿಗೆ ಉಳಿದಿರೋ ಸೈಟ್ಗಳಿಗೆ ಅಲಾಟ್ಮೆಂಟ್ಗೆ ಕರೆದಿದ್ದಾರೆ. ತುಂಬ ಕಮ್ಮಿ ಪ್ರೈಸು, 200ರಿಂದ 1200ವರೆಗೂ ಇದೆ. ಸೊ ಅದನ್ನು ನೀವು ನೋಡಬೇಕಂದ್ರೆ ಗೂಗಲಲ್ಲಿ ಕರ್ನಾಟಕ ಹೌಸಿಂಗ್ ಬೋರ್ಡನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ KHB website open ಆಗುತ್ತೆ. Click on read more. Read more ಹೋದ ತಕ್ಷಣ ನಿಮಗೆ ಲೇಟೆಸ್ಟ್ ನ್ಯೂಸ್ ಬಗ್ಗೆ ಅವ್ರು ಕೊಟ್ಟಿರೋ ಲಿಂಕ್ ಓಪನ್ ಆಗುತ್ತೆ. ಅಲ್ಲಿ ಈ ಎರಡನೇದಿದೆಯಲ್ಲ, notification to apply online application for unallotted properties in Bagalkot, Vijayapura ಅಂದರೆ ಬಿಜಾಪುರ, ಕಲಬುರಗಿ ಅಂದರೆ ಗುಲ್ಬರ್ಗ, ಚಿಕ್ಕಮಗಳೂರು, ಚಿತ್ರದುರ್ಗ ಡಿಸ್ಟಿಕಲ್ಲಿ ಟೋಟಲ್ 6 ಡಿಸ್ಟಿಕ್ಸಲ್ಲಿದೆ. Click on this, download again. So if you download this, ಇದು ಯಾವ್ಯಾವ ಡಿಸ್ಟಿಕಲ್ಲಿದೆ, ಯಾವ ಪ್ರೈಸಿಗಿದೆ, ನೀವು ಅಪ್ಲೈ ಮಾಡಬೇಕಂದ್ರೆ ಏನು ಇಂಪಾರ್ಟೆಂಟ್ ಪಾಯಿಂಟ್ಸ್ನ ನೀವು ರಿಮೆಂಬರ್ ಆಗಬೇಕು, because it's an allotment. So ಅವ್ರು ಹೇಳಿರೋ ಪ್ರಕಾರ ಇದು ತುಂಬ ಹಳೆಯ ಲೇಔಟ್ಗಳಿವೆಲ್ಲ. ಇಲ್ಲಿ ಉಳಿದಿರೋ ಸೈಟನ್ನು ಎಷ್ಟೆಷ್ಟು ಆ ಕೆಟಗರಿಲಿ ಉಳಿದಿದೆ, ಇದನ್ನೆಲ್ಲ ಹೆಂಗೆ ತೊಗೋಬೇಕು ಅಂತ ಹೇಳಿ ತುಂಬ ಡಿಸ್ಟಿಕಲ್ಲಿ ಕೊಟ್ಟಿದ್ದಾರೆ. ಟೋಟಲ್ ಬಂದುಬಿಟ್ಟು if U C, ಇದೆಲ್ಲ ಮಾಹಿತಿನ ಈ ವಿಡಿಯೋದಲ್ಲಿ ಕೊಡ್ತೀನಿ. ಎಲ್ಲಿ ಕಾಂಟ್ಯಾಕ್ಟ್ ಮಾಡಬೇಕು, ಯಾರು ಪಾಯಿಂಟ್ ಆಫ್ ಕಾಂಟ್ಯಾಕ್ಟು, ಇದನ್ನು ಅಪ್ಲೈ ಮಾಡಬೇಕಂದ್ರೆ ಏನು ಮಾಡಬೇಕು, ಅದನ್ನೆಲ್ಲ ಕೂಡ ಬೇಸಿಕ್ ಡೀಟೇಲ್ಸ್ನ ಈ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಪ್ರತಿಯೊಂದು ಡಿಸ್ಟಿಕ್ಕಿಗೂ ಸಪ್ರೇಟಾಗಿ ಎಕ್ಸಾಕ್ಟ್ಲಿ ಲೇಔಟ್ ಎಲ್ಲಿ ಬರುತ್ತೆ, ಡಿಸ್ಟಿಕ್ ಕ್ವಾರ್ಟರ್ಸಿಂದ ಆ ತಾಲೂಕು ಲೇಔಟ್ಗೆ ಎಷ್ಟು ದೂರದಲ್ಲಿದೆ, ಅಲ್ಲಿ ಅಕ್ಕಪಕ್ಕದಲ್ಲಿ ಏನು ಬೆಳವಣಿಗೆ ಆಗ್ತಾಯಿದೆ, ಏನೇನು ಡೆವಲಪ್ಮೆಂಟ್ ಇದೆ, ಪ್ರೈಸ್ ಹೆಂಗಿದೆ, ಮಾರ್ಕೆಟ್ ಪ್ರೈಸ್ ಹೆಂಗಿದೆ, ನನ್ನ 3 ವರ್ಷದ ಎಕ್ಸ್ಪೀರಿಯನ್ಸ್ ಪ್ರಕಾರ ಈ ಥರ ವೀಡಿಯೋ ಮಾಡಿರೋದ್ರಿಂದ ಎಲ್ಲೆಲ್ಲ ಪ್ರೀವಿಯಸ್ಲಿ ಅಲಾಟ್ಮೆಂಟ್ ಬಂದಿತ್ತು, ಎಲ್ಲೆಲ್ಲಿ ಇದು ಬಂದಿತ್ತು, ಅದು ಕೂಡ ಈ ವಿಡಿಯೋದಲ್ಲಿ ಹೇಳ್ತೀನಿ. ಇನ್ ಕೇಸ್ ನೀವು ಆಲ್ರೆಡಿ ಅಪ್ಲೈ ಮಾಡಿದ್ದು, ಈಗ ಆಲ್ರೆಡಿ 3-4 ದಿವಸ ಆಯಿತು ಸ್ಟಾರ್ಟಾಗಿ, ಇಲ್ಲ ನೀವು ಅಪ್ಲೈ ಮಾಡಬೇಕಾಗಿದೆ, ನಮ್ಮ ಕಡೆಯಿಂದ ಏನಾದರೂ ಅಪ್ಲೈ ಮಾಡಲಿಕ್ಕೆ ಡಾಕ್ಯುಮೆಂಟೇಷನ್ಗೆ ಯಾವಾಗ ಬರುತ್ತೆ, pre list, post list, registration ಹೆಂಗೆ ಮಾಡೋದು, ಪ್ರೈಸ್ ಹೆಂಗೆ ಮಾಡೋದು, ಲೋನ್ ಹೆಂಗೆ ತೊಗೊಳೋದು, ಸೊ ಇವೆಲ್ಲ ಮಾಹಿತಿಗಳನ್ನು ನಾವು ಈ ಚಾನಲಲ್ಲೂ ಹೇಳ್ತೀನಿ. ಇನ್ ಕೇಸ್ ನಿಮ್ಮ ಏನಾದರೂ ಮಾನಿಟರ್ ಮಾಡಬೇಕು, ಇದ್ರದ್ದು ಎಂಡ್ ಟು ಎಂಡ್ ಡೀಟೇಲ್ಸ್ ಆಗೋವರೆಗೂ ನಮ್ಮ ಸಪೋರ್ಟ್ ಬೇಕು ಅಂದರೆ we have that support also. ಪ್ರತಿಯೊಂದು ಪ್ರಾಜೆಕ್ಟಿಗೂ ಒಂದೊಂದು ಚಿಕ್ಕದಾಗಿ ಪ್ರಾಜೆಕ್ಟ್ KHB group ಮಾಡ್ತಾಯಿದ್ದೀನಿ. ಇನ್ ಕೇಸ್ ಅಪ್ಲೈ ಮಾಡಿದ್ರೆ ನಿಮ್ಮ ಗ್ರೂಪಲ್ಲಿ ಆ್ಯಡ್ ಮಾಡಿಕೊಂಡು ಸ್ಮಾಲೆಸ್ಟ್ ಸ್ಮಾಲೆಸ್ಟ್ ಫೀಸಲ್ಲಿ ನಿಮಗೆ ಪ್ರತಿಯೊಂದು ಮಾಹಿತಿನೂ ಕೂಡ ಹೇಳ್ತೀನಿ ಅದ್ರ ಬಗ್ಗೆ. ಸೊ ಈಗ ತಡ ಮಾಡೋದು ಬೇಡ, ನೋಡೋಣ. ಈ ಪ್ರಕಟಣೆ ಬಂದು 7ನೇ ತಾರೀಕು ಇದೇ ತಿಂಗಳು, ಅಂದರೆ ಇವತ್ತಿಗೆ ಆಲ್ಮೋಸ್ಟ್ 3 ಡೇಸ್ ಆಗಿ ಹೋಗಿದೆ. ಸೊ ಕರ್ನಾಟಕ ಗೃಹ ಮಂಡಳಿ ವತಿಯಿಂದ ಕೆಳಕಂಡ ಬಡಾವಣೆಗಳಲ್ಲಿ ಅಭಿವೃದ್ಧಿಪಡಿಸಿರುವ ನಿವೇಶನಗಳು ಈಗಾಗಲೇ ಹಂಚಿಕೆ ಮಾಡಲಾಗಿದೆ. ಹಂಚಿಕೆಯ ನಂತರ ಉಳಿದಿರುವ ನಿವೇಶನಗಳನ್ನು ವಿಲೇವಾರಿ ಮಾಡಲು ಆನ್ಲೈನ್ ಮುಖಾಂತರ ಸಾರ್ವಜನಿಕರಿಂದ ಆರಂಭಿಕ ಠೇವಣಿಯೊಂದಿಗೆ ಹೊಸದಾಗಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಅಂದರೆ ಸೊ ಇಲ್ಲಿ ಅಪ್ಲೈ ಮಾಡಿದವ್ರಿಗೆ ಅಲಾಟ್ಮೆಂಟ್ ಮಾಡಿ ಡಿಮ್ಯಾಂಡ್ ಕಮ್ಮಿ ಇರೋದ್ರಿಂದ ಸ್ವಲ್ಪ ಉಳಿದಿರುತ್ತೆ. ಮೋಸ್ಟ್ಲಿ ಈ ಲೇಔಟ್ಗಳು 2 ವರ್ಷದ ಹಿಂದೆ ಆಗಿರ್ಬೋದು, 5 ವರ್ಷ ಹಿಂದೆ ಆಗಿರ್ಬೋದು, 10 ವರ್ಷ ಹಿಂದೆ ಆಗಿರ್ಬೋದು, ತುಂಬ ಹಳೆಯ ಲೇಔಟ್ಗಳು. ಇದ್ರ ಬಗ್ಗೆ ನಾನು ಕೆಲವೊಂದು 2-3 ಲೇಔಟ್ಗಳ ಬಗ್ಗೆ ಹಿಂದೆ ವಿಡಿಯೋ ಮಾಡಿದ್ದೀನಿ, ನೀವು ನನ್ನ ವಿಡಿಯೋ ಸೆಕ್ಷನ್ಗೆ ಹೋದರೆ ಸಿಗುತ್ತೆ. ಸೊ ಇದು ಸ್ಟಾರ್ಟ್ ಆಗಿರೋದು 10ನೇ ತಾರೀಕು ಇಂದ ಸ್ಟಾರ್ಟ್ ಆಗಿದೆ. ಇದೇ ತಿಂಗಳು 30ನೇ ತಾರೀಕು. ನಿಮ್ಗೆ ಉಳಿದಿರೋದು ಕೇವಲ 20 ದಿವಸ ಮಾತ್ರ. ಪ್ಲೀಸ್ ನೀವೆಷ್ಟು ಇನ್ವೆಸ್ಟ್ ಮಾಡಬೇಕು, this allotment ಆಗಿರೋದ್ರಿಂದ ನೀವೆಷ್ಟು ಇನ್ವೆಸ್ಟ್ ಮಾಡಬೇಕು ಅಂದ್ಕೊಂಡಿದ್ದೀರಾ, ಯಾವುದು ನಿಮ್ಮ ಲೊಕೇಶನ್ಗೆ ಹತ್ತಿರ ಇದೆ, is it good for investment or long term use, personal ಯೂಸ್ಗೆ, ಈ ಥರ ಮಲ್ಟಿಪಲ್ ಸೆಗ್ಮೆಂಟನ್ನು ನೀಟಾಗಿ ಡಿಸ್ಕಷನ್ ಮಾಡಿ ಪ್ಲೀಸ್ ರೈಟ್ ಲೊಕೇಶನ್ಗೆ ಅಪ್ಲೈ ಮಾಡಿ. ಹಾಗೆ ಈ ವಿಡಿಯೋನ ನಿಮ್ಮ ನೆಟ್ವರ್ಕಲ್ಲಿ ಎಷ್ಟಾಗುತ್ತೆ ಅಷ್ಟು ಜನಕ್ಕೆ ಶೇರ್ ಮಾಡಿ. ಸೊ ಮೊದಲಿಗೆ ನೀವೇನಾದರೂ ಇಲ್ಲಿ ಸೈಟ್ ಅಪ್ಲೈ ಮಾಡಬೇಕಂದ್ರೆ ಇಲ್ಲಿ ಒಂದು 5 ಥರದ ಸೈಟ್ ಡಿವಿಷನ್ ಇದೆ. EWS, LIG, MIG, HIG 1 and HIG 2 ಅಂತ ಹೇಳ್ಬಿಟ್ಟು. EWS ಅಂದರೆ ಎಕನಾಮಿಕ್ ವೀಕರ್ ಸೆಕ್ಷನ್. ಎಲ್ಲೆಲ್ಲಿ EWS ಇದೆಯಲ್ಲ, ಫಾರ್ ಎಕ್ಸಾಂಪಲ್ ಬಾಗಲಕೋಟೆ ಜಿಲ್ಲೆ, ಫಸ್ಟ್ ಎಕ್ಸಾಂಪಲ್ ಒಂದನ್ನು ನಿಮ್ಗೆ ಕ್ಲಿಯರಾಗಿ ಹೇಳ್ಬಿಡ್ತೀನಿ. ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕಿನಲ್ಲಿರೋ ಚಿಕ್ಕಬಾದವಾಗಡಿ ಲಾಸ್ಟ್ ಟೈಮು ಬಂದಿತ್ತು. ಒಂದು 150 ಸೈಟ್ಸ್ ಇತ್ತು. I think 100 site ಖಾಲಿಯಾಗಿದೆ, ಇನ್ನೊಂದು 50 ಸೈಟ್ ಉಳ್ದಂಗೆ ಕಾಣ್ತಾ ಇದೆ. ನೀವಿಲ್ಲಿ ಅಪ್ಲೈ ಮಾಡ್ಬೋದು. ಇಲ್ಲಿ ನೀವು EWS apply ಮಾಡಬೇಕಂದ್ರೆ ಅರ್ಜಿ ಹಾಕಲಿಕ್ಕೆ 25,000 ಕಟ್ಟಬೇಕು. LIGಗೆ 50,000, LIG ಸೈಟ್ಗಳಿಲ್ಲ. MIG 38,000, HIG 1ಗೆ 5 ಸೈಟ್ ಇದೆ. ನೀವು HIG 1 ಮತ್ತು HIG 2 ಇದ್ದಲ್ಲಿ ನೀವು 1 ಲಕ್ಷ ರೂಪಾಯಿ ಆರಂಭಿಕ ಠೇವಣಿ ಕೊಡಬೇಕು. ಮತ್ತು ಅದಕ್ಕೆ ಸಂಬಂಧಪಟ್ಟಿದ್ದು 1,000 ಇಲ್ಲ 1,500 ಫೀಸ್ ಇರುತ್ತೆ. ಈ 1,500 ಇದೆಯಲ್ಲ, ಕೊನೆಯದು ಮಾತಾಡ್ತಾ ಇದ್ದೀನಿ. HIG 2 for example ಈ ಲೊಕೇಶನ್ಗೆ ಹಾಕಿದ್ರೆ 1,500 ಫೀಸು ರೀಫಂಡ್ ಆಗಲ್ಲ. ನಾಳೆ ಇನ್ ಕೇಸ್ ಅಲಾಟ್ಮೆಂಟ್ ಆಗಲಿಲ್ಲ ನಿಮಗೆ, ಓಕೆ, ಅಂದರೆ ವಿತಿನ್ 45 ಡೇಸ್ ಆರ್ 30 ಡೇಸಲ್ಲಿ ನಿಮಗೆ 1 ಲಕ್ಷ ರೀಫಂಡ್ ಆಗುತ್ತೆ. ಅಲಾಟ್ಮೆಂಟ್ ಆದರೆ ಸೈಟ್ದು ಟೋಟಲ್ ವ್ಯಾಲ್ಯೂ ಏನಿರುತ್ತಲ್ಲ ಅದರಲ್ಲಿ ಡಿಡಕ್ಟ್ ಮಾಡಿಬಿಟ್ಟು ನಿಮಗೆ ಅಲಾಟ್ಮೆಂಟ್ ಲೆಟರ್ನ ಕಳಿಸ್ಕೊಡ್ತಾರೆ. ಸೊ ಈ ಪರ್ಟಿಕ್ಯುಲರ್ ಆಗಿ ಹೇಳಬೇಕಂದ್ರೆ ಟೋಟಲ್ 38, 39, 40, 45 ಸೈಟ್ ಕಾಂಬಿನೇಷನ್ ಎಲ್ಲ ಆಗಲಿ. ಇಲ್ಲಿ ನೋಡಿ EWS ಇಲ್ಲಿ ಪ್ರತಿ ಅಡಿಗೆ 600 ರೂಪಾಯಿ ಇದೆ. ಫಾರ್ ಎಕ್ಸಾಂಪಲ್ MIG ಅಂದರೆ 30-50, EWS ಅಂದರೆ 20-30, LIG ಅಂದರೆ 30-40, HIG 1 ಅಂದರೆ HIG 1 ಅಂದರೆ ಮೋಸ್ಟ್ಲಿ 40-60 ಇರುತ್ತೆ. HIG 2 ಅಂದರೆ 50-60 ಇರುತ್ತೆ, ಇಲ್ಲಾಂದರೆ 50-80, ಈ ಥರ 3,000 4,000 ಸ್ಕ್ವೇರ್ ಫೀಟ್ ಇರುವಂಥದ್ದು ಇರುತ್ತೆ. ಸ್ವಲ್ಪ ಗಮನ ಇರಲಿ, ನೀವು ದೊಡ್ಡ ಸೈಟ್ ಹಾಕಬೇಕಾದ್ರೆ ಪ್ಲೀಸ್ ಡಬಲ್ ಚೆಕ್ ಮಾಡಿ. ಅವರಿಗೆ ಸಂಬಂಧಪಟ್ಟಿದ್ದ ಫೋನ್ ನಂಬರ್ಸ್ ಇದೆ, ಅವ್ರಿಗೆ ಫೋನ್ ಮಾಡಿದ್ರೆ ಆ ಡಿಪಾರ್ಟ್ಮೆಂಟು ಆ ಡಿಸ್ಟಿಕ್ಕಿಗೆ ಸ್ಕ್ರೀನ್ಶಾಟ್ ತೊಗೊಳ್ಳಿ, ಇಲ್ಲ ಡೌನ್ಲೋಡ್ ಮಾಡ್ಕೊಳ್ಳಿ. ನಾನು ಹೆಂಗೆ ಮಾಡಿದ್ದೀನಿ, ಅವರಿಗೆ ಕಾಲ್ ಮಾಡಿದ್ರೆ ನಿಮಗೆ ಆನ್ಸರ್ ಮಾಡಲಿಕ್ಕೆ ಈಸಿ ಆಗುತ್ತೆ. So coming back to the basic one, where is that? Yes. So in case ನೀವೇನಾದರೂ EWS apply ಮಾಡಿದ್ರೆ 20-30 ನೀವು ಇನ್ಕಮ್ ಸರ್ಟಿಫಿಕೇಟ್ ಪ್ರೂಫ್ ಕೊಡಬೇಕು. ಇನ್ಕಮ್ ಸರ್ಟಿಫಿಕೇಟ್ ಪ್ರೂಫ್ ಕೊಟ್ಟರೆ ನಿಮಗೆ ಆ ಪ್ರೈಸು 50% ಡಿಸ್ಕೌಂಟ್ ಆಗುತ್ತೆ. ಇನ್ಕಮ್ ಸರ್ಟಿಫಿಕೇಟ್ ಹಳ್ಳಿಗಳಲ್ಲಿ ಮೋಸ್ಟ್ಲಿ 1,20,000 ಕೆಳಗಡೆ, ಸಿಟಿಯಲ್ಲಿ 2 ಲಕ್ಷದ ಒಳಗಡೆ ಈ ಥರ ಏನಾದರೂ ಸ್ಲ್ಯಾಬ್ ಇದೆ, ಆ ಸ್ಲ್ಯಾಬನ್ನು ಕ್ಲೀನಾಗಿ ಅರ್ಥ ಮಾಡಿಕೊಂಡು ಅದರ ಪ್ರಕಾರ ನೀವು ಅಪ್ಲೈ ಮಾಡಿ. ಸೊ ಈ ಥರ ಇದೆ.
ಸೊ ಹಾಗೆ ಬಾಗಲಕೋಟ್ ಜಿಲ್ಲೆ ಸಿಕ್ಕೇರಿ ಲೊಕೇಶನ್ ಎಕ್ಸಾಕ್ಟ್ಲಿ ಎಲ್ಲಿ ಬರುತ್ತೆ ನನಗೆ ಒಂದು ಅರ್ಧ ಲೇಔಟ್ಗಳು ಆಲ್ರೆಡಿ ಗೊತ್ತಿರೋದ್ರಿಂದ ಅವುಗಳ ವೀಡಿಯೋ ನಾನು ಫಸ್ಟು ಶುಕ್ರವಾರ, ಶನಿವಾರ, ಭಾನುವಾರ, ಸೋಮವಾರದೊಳಗೆ ಲೋಡ್ ಮಾಡ್ತೀನಿ. ಬಟ್ ಇನ್ನೊಂದು ಕೆಲವೊಂದು ನನಗೂ ಕೂಡ ಹೊಸ ಲೇಔಟು ಸ್ವಲ್ಪ ಸ್ಟಡಿ ಮಾಡಿಬಿಟ್ಟು ಇನ್ಫಾರ್ಮೇಷನ್ ರೈಟ್ ಕಲೆಕ್ಟ್ ಮಾಡಿಬಿಟ್ಟು ಪ್ರತಿಯೊಂದು ಲೊಕೇಶನ್ಗೂ ಒಂದೊಂದು ವೀಡಿಯೋ ಬಿಡ್ತೀನಿ. ಆ ಲೊಕೇಶನಲ್ಲಿ ಮೇನ್ಲಿ ಅಪ್ಲಿಕೇಶನ್ ಹೆಂಗಾಗಬೇಕು, location is good or bad, there is nothing like good or bad. ಲೊಕೇಶನ್ದು ಸ್ವಲ್ಪ ಪ್ರೋಸ್ ಆ್ಯಂಡ್ ಕಾನ್ಸ್ ಬಗ್ಗೆ ನಾನು ನಿಮಗೆ ಆ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಸೊ ಬಾಗಲಕೋಟೆ ಸಿಕ್ಕೇರಿಲಿ ಹಾಕ್ಬೇಕಂದ್ರೆ 1100 ರೂಪಾಯಿ ಪರ್ ಸ್ಕ್ವೇರ್ ಫೀಟು, ಟೋಟಲ್ ಒಂದು 25-35 ಸೈಟ್ ಇದೆ. ಬಾಗಲಕೋಟೆ ಜಿಲ್ಲೆ ಬೀಳಗಿಯಲ್ಲಿ, ಬಾಗಲಕೋಟೆಯಲ್ಲಿ ಎರಡಿದೆ, 500 ರುಪೀಸ್ ಸ್ಕ್ವೇರ್ ಫೀಟು. ನೋಡಿ, ಅದೇ ಬಾಗಲಕೋಟೆಯಲ್ಲಿ ಬೀಳಗಿಯಲ್ಲಿ 500 ರೂಪಾಯಿ ಇದೆ, ಸಿಕ್ಕೇರಿಯಲ್ಲಿ 1100 ರೂಪಾಯಿ ಇದೆ. ಬಿಜಾಪುರದಲ್ಲಿ ಬಬಲೇಶ್ವರದಲ್ಲಿದೆ 475 ರೂಪಾಯಿ. ಲಾಸ್ಟ್ ಟೈಮ್ ಬಂದಾಗಲೂ ಇಲ್ಲಿ 150 ಸೈಟ್ ಇತ್ತು, ಈಗಲೂ ಕೂಡ ಒಂದು 85 ಸೈಟ್ ಇದೆ. Looks to be demand very less ಅಲ್ಲಿ, ಕೇರ್ಫುಲ್ ಆಗಿರಿ ಅಪ್ಲೈ ಮಾಡಬೇಕಾದ್ರೆ. ವಿಜಯಪುರ ಜಿಲ್ಲೆ ಮುದ್ದೇಬಿಹಾಳದಲ್ಲಿ ಹತ್ತತ್ರ ಒಂದು 100-120 ಸೈಟ್ ಇದೆ, 600 ರೂಪಾಯಿ ಪರ್ ಸ್ಕ್ವೇರ್ ಫೀಟು. ಚಿಕ್ಕಮಗಳೂರು ಕಡೂರು 1150, ಹತ್ತತ್ರ 1200 ರೂಪಾಯಿ ಸ್ಕ್ವೇರ್ ಫೀಟಲ್ಲಿ ಕೇಳ್ತಾ ಇದ್ದಾರೆ, ಒಂದು 50 ಸೈಟ್ ಇದೆ. ಇಲ್ಲಿ ಇರೋದು only LIG, MIG, HIG. Chitradurga Challakere 800 rupees per square feet. Chitradurga Nayakanahatti ಒಂದು 4-5 ಸೈಟ್ ಇದೆ, 300 ರುಪೀಸ್ ಹತ್ತತ್ರ ಸ್ಕ್ವೇರ್ ಫೀಟ್. ದಾವಣಗೆರೆ ಹರಪನಹಳ್ಳಿ ತಾಲೂಕು, ಇದು ಲಾಸ್ಟ್ ಟೈಮ್ ಬಂದಿತ್ತು, ಒಂದು 150 100 ಸೈಟ್ ಏನೋ ಇತ್ತು, ಇನ್ನು ಉಳಿದಿರೋದೇ 10-20 ಸೈಟ್ ಇದೆ. This also good looks to be ನನಗನ್ಸಿದ ಮಟ್ಟಿಗೆ. ಸೊ ಚಿಂಚೋಳಿ ತುಂಬ ಐಡಿಯಾ ಇಲ್ಲ, ಅದನ್ನು ಲೊಕೇಶನ್ ಹುಡುಕ್ಬಿಟ್ಟು ಎಕ್ಸ್ಪ್ಲೈನ್ ಮಾಡ್ತೀನಿ. ಬಟ್ 500 ರೂಪಾಯಿ ಪರ್ ಸ್ಕ್ವೇರ್ ಫೀಟ್ ಇದೆ. ಅದೇ ಕಲಬುರ್ಗ ಗುಲ್ಬರ್ಗದಲ್ಲಿ ಕಾಗಲ್ನೂರು ಕುಸ್ನೂರು ಎರಡನೇ ಹಂತ. Yes, this is one of the good location ನನ್ನ ಪ್ರಕಾರ. ತುಂಬ ಒಂದು ಹತ್ತತ್ರ 200-220 ಸೈಟ್ಸ್ ಏನೋ ಇದೆ, 770 750 ಸ್ಕ್ವೇರ್ ಫೀಟು. ಈ ಲೇಔಟ್ ಏನೋ ಔಟರ್ ರಿಂಗ್ ರೋಡ್ ಬರೋ ಹತ್ರ ಇದೆ ಅಂತ ಯಾರೋ ಮಾತಾಡ್ತಾಯಿದ್ರು. I will get this. ಪ್ರತಿಯೊಂದು ಲೊಕೇಶನ್ಗೂ ಒಬ್ಬೊಬ್ಬರು engineers or case worker details ಇಲ್ಲಿದೆ, ನೀವು ಅವ್ರಿಗೆ ಕಾಲ್ ಮಾಡಿಬಿಟ್ಟು ಕೇಳ್ಬೋದು, ಎಲ್ಲ ಡೀಟೇಲ್ಸ್ ಕೊಡ್ತಾರೆ. ಸೊ ಈ ಥರ ನೀವು ಇದನ್ನು ಗಮನದಲ್ಲಿಟ್ಕೊಂಡು ಅಪ್ಲೈ ಮಾಡಿ. ಸೊ ಇದನ್ನು ನೀವು ಅಪ್ಲೈ ಮಾಡಬೇಕಂದ್ರೆ ಒಂದು ಸಲ ನಿಮಗೆ ತೋರಿಸ್ಬಿಡ್ತೀನಿ, ಮತ್ತು ಅದೇ KHB ವೆಬ್ಸೈಟ್ಗೆ ಹೋಗಬೇಕು, ಅಪ್ಲೈ ಮಾಡಬೇಕಾಗುತ್ತೆ. ನೀವು ಆಲ್ರೆಡಿ ಅಪ್ಲೈ ಮಾಡಿದ್ರೆ well and good. If you are someone who is want to or under ಗೈಡ್ಲೈನ್ಸಲ್ಲಿ ಏನಾದರೂ ಬೇಕಂದರೆ, ನಾಳೆ ಹೆಂಗೆ ಬರುತ್ತೆ ಲೋನ್, ಹೆಂಗೆ ರಿಜಿಸ್ಟ್ರೇಷನ್ ಹೆಂಗೆ ಮಾಡಬೇಕು, ಪೇಮೆಂಟೆಲ್ಲ ಹೆಂಗೆ ಮಾಡಬೇಕು, ಈ ಥರ ಡೀಟೇಲ್ಸ್ ಏನಾದರೂ ಬೇಕಂದರೆ ಗೆಟ್ ಇನ್ ಟಚ್. ನಮ್ಮ ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗಿ, ಡಿಸ್ಕ್ರಿಪ್ಷನಲ್ಲಿ ಆರ್ ಟೆಲಿಗ್ರಾಮ್ ಗ್ರೂಪ್ಗೆ, ಅಲ್ಲಿ ಎಲ್ಲ ಮಾಹಿತಿಗಳು ಕೂಡ ಬರ್ತಾ ಇರುತ್ತೆ. So basic rule, since allotment ಆಗಿರೋದ್ರಿಂದ it's not an auction. 10 ವರ್ಷಕ್ಕಿಂತ ಮೇಲ್ಪಟ್ಟು ಕರ್ನಾಟಕದಲ್ಲಿ ಇರಲೇಬೇಕು. ಸಂಬಂಧಪಟ್ಟದ ಕ್ಯಾಟಗರಿಯಲ್ಲಿ ಏನಾದರೂ ಅಪ್ಲೈ ಮಾಡ್ತಿದ್ರೆ SC, ST, defence, government, central government, physical handicapped, ಅದಕ್ಕೆ ಸಂಬಂಧಪಟ್ಟಿದ್ದ ದಾಖಲೆಗಳನ್ನೆಲ್ಲ ಹಾಕಬೇಕು. ಆ ದಾಖಲೆ ಹೆಂಗೆ ಹಾಕಬೇಕು, ಪೇಮೆಂಟ್ ಹೆಂಗೆ ಮಾಡಬೇಕು ನನ್ನ ಕಮಿಂಗ್ ವೀಡಿಯೋದಲ್ಲಿ ಬರುತ್ತೆ. EWSಗೆ ಇನ್ಕಮ್ ಸರ್ಟಿಫಿಕೇಟ್ ಅಂತ ಹೇಳಿದರೆ, ಹಾಂ ಇಲ್ಲ ನೋಡಿ, ನಗರ ಪ್ರದೇಶದಲ್ಲಿದ್ದವರಿಗೆ 3 ಲಕ್ಷ, ಗ್ರಾಮೀಣ ಪ್ರದೇಶದಲ್ಲಿದ್ದವರಿಗೆ ವರಮಾನ 32,000 ಕಿಂತ ಜಾಸ್ತಿ ಇರಬಾರದು. ಮಿನಿಮಮ್ 10 ಇಯರ್ಸ್ ಅಫಿಡೇಟಲ್ಲಿ ಮಾಡಿಸ್ಲೇಬೇಕು. ಅಫಿಡೇಟ್ ಮಾಡಿಸ್ಬೇಕಂದ್ರೆ ಮಿನಿಮಮ್ 100 ರುಪೀಸ್ ಅಫಿಡೇಟ್ ಮಾಡಿಸಿ. ಮೋರ್ ಡೀಟೇಲ್ಗೆ ಕಾಲ್ ಮಾಡಿ. ಈ ಥರ ಡೀಟೇಲ್ನ ಕೊಟ್ಟಿದ್ದಾರೆ. ಸೊ ಇದರದ್ದು ಲಿಂಕು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಪ್ಲೀಸ್ ಚೆಕ್ ಮಾಡಿ. ಇದೇ ಥರ ಮಾಹಿತಿಗೆ ಕರ್ನಾಟಕ ಆಕ್ಷನ್ ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡಿ. ನನ್ನ ಪಾರ್ಟ್ 2 ವೀಡಿಯೋ ಇದ್ರದ್ದು ಬಿಡ್ತೀನಿ. ಅದರಲ್ಲಿ ಲೊಕೇಶನ್ ಹೆಂಗೆ ಸೆಲೆಕ್ಟ್ ಮಾಡಬೇಕು, ಮೇನ್ ಇಂಪಾರ್ಟೆಂಟ್ ಥಿಂಗ್ ನೀವು ಪಾರ್ಟಿಸಿಪೇಟ್ ಮಾಡಬೇಕಂದ್ರೆ ಏನೇನು ತಲೆಯಲ್ಲಿ ಇಟ್ಕೊಂಡು ಯಾವ ಥರ ಲೊಕೇಶನ್ ಚೂಸ್ ಮಾಡಬೇಕು ಅಂತ ಕೆಲವೊಂದು ಐದಾರು ಪಾಯಿಂಟ್ಗಳನ್ನ ನಾನು ನೋಟ್ ಡೌನ್ ಮಾಡಿದ್ದೀನಿ. ಅದ್ರ ಬಗ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಮಾತಾಡ್ತೀನಿ. So wishing you all the best. In case apply ಮಾಡೋರು ಸೇಮ್ ಅದೇ KHB ವೆಬ್ಸೈಟ್ಗೆ ಹೋಗಿ. ಓಕೆ, ಸೊ KHB ವೆಬ್ಸೈಟಿಗೆ ಹೋಗಿಬಿಟ್ಟು if you scroll down slightly, online application ಅಂತಿದೆ. ಸೊ ಇಲ್ಲಿ ನೋಡಿ, ಎಲ್ಲ ಬಂದುಬಿಟ್ಟಿದೆ ಆಲ್ರೆಡಿ. ಸೊ ಈ ಥರ ಕಾಣಲ್ಲ, ಸಾರಿ, ವರ್ಟಿಕಲಿ. ಹಾಂ, ತಾವರೆಗೆರೆ ಎಲ್ಲ ಬಂದಿದೆ. If you just click on this, I will show you one thing. Okay, ಮುದ್ದೆ ಬೆಳ್ಳೆಲ್ಲ ತೋರಿಸ್ತೀನಿ. ಸೊ ಈ ಥರ ಕ್ಲಿಕ್ ಮಾಡಿದಾಗ ಅದು ಅದಕ್ಕೆ ಸಂಬಂಧಪಟ್ಟಿದ್ದ ಪೇಜಿಗೆ ಹೋಗುತ್ತೆ. ಇಲ್ಲಿ ನೋಡಿ, ಅಪ್ಲಿಕೇಶನ್ ನೇಮ್, ಅವ್ರ ಹೆಂಡತಿ, ಲಿಂಗ, date of birth, PAN, Aadhaar, annual income, region, reservation ಏನಾದರೂ ಇದ್ದರೆ ಸೆಲೆಕ್ಟ್ ಮಾಡ್ಬೋದು. ಓಕೆ, ನಿಮ್ಮದು ಕರೆಂಟ್ ಅಡ್ರೆಸ್ಸು, ಬ್ಯಾಂಕ್ ಡೀಟೇಲ್ಸು, ರೀಫಂಡಿಗೆ is very important. ಯಾವುದು ನಿಮ್ಮದು ಆ್ಯಕ್ಟಿವ್ ನಂಬರ್ ಇದೆ ಕರೆಕ್ಟಾಗಿ ಕೊಡಿ. ತಪ್ಪಾಕಿದರೆ ರೀಫಂಡ್ ಆನ್ ಟೈಮ್ ಆಗಲ್ಲ, ಮತ್ತು ಆಫೀಸ್ಗೆಲ್ಲ ಹೋಗಿ ಅಲ್ದಾಡಬೇಕಾಗುತ್ತೆ. ಒಂದು ಫೋಟೋ ಹಾಕಬೇಕು, ಅಫಿಡೇಟ್ ಹಾಕಬೇಕು, ಅದಕ್ಕೆ ಸಂಬಂಧಪಟ್ಟಿದ್ದ ಫೀಸ್ ಇರುತ್ತೆ, ಅದಕ್ಕೆ ಸಂಬಂಧಪಟ್ಟಿದ್ದ ಅಮೌಂಟ್ ಇರುತ್ತೆ. ಫಾರ್ ಎಕ್ಸಾಂಪಲ್ ಇದು ತೋರಿಸ್ತೀನಿ ನೋಡಿ, ಬಬಲೇಶ್ವರ ಅಲ್ವಾ. If I select HIG 1, okay, ಎಲ್ಲ ಇನ್ಫಾರ್ಮೇಷನ್ ತುಂಬಿದ್ದೀನಿ ಅಂತ ತಿಳ್ಕೊಳ್ಳಿ. ಸ್ಕ್ರಾಲ್ ಡೌನ್ ಬಂದು ಫೋಟೋ ಹಾಕಿದ್ದೀನಿ ಅಂತ ತಿಳ್ಕೊಳ್ಳಿ. ಅಫಿಡೇಟು ಕೂಡ ತೋರಿಸ್ಬೋದು. ಇಲ್ಲಿ ನೋಡಿ, 1,500 ಫೀಸು ನಾನ್ ರೀಫಂಡಬಲ್. ಇಲ್ಲಿ 1 ಲಕ್ಷ ಅಡ್ವಾನ್ಸು ಬುಕ್ಕಿಂಗು. ಇನ್ ಕೇಸ್ ನಾವು ಅಲಾಟ್ಮೆಂಟ್ ಆಗಲಿಲ್ಲ ಅಂದರೆ ಈ 1 ಲಕ್ಷ ರೀಫಂಡ್ ಆಗುತ್ತೆ. ಅಫಿಡೇಟು ಡೌನ್ಲೋಡ್ ಮಾಡೇ ಬಿಡೋಣ. ಅಫಿಡೇಟ್ ಇಲ್ಲ, ನಾನು ನನ್ನ address, I am applying this category, this location, notification number ಅದೇ KHB allotment ನಾನೇನು ತೋರಿಸಿದಿಲ್ಲ, ಡೌನ್ಲೋಡ್ ಮಾಡಿ ಅದು ಎಲ್ಲ ಮಾಡಿಬಿಟ್ಟು ಇದನ್ನು ಒಂದು 100 ರೂಪಾಯಿ ಸ್ಟ್ಯಾಂಪ್ ಪೇಪರಲ್ಲಿ ಹಾಕಿಸಿ, ನೋಟ್ರಿ ಮಾಡಿಸಿ, ಸೀಲು ಸಿಗ್ನೇಚರ್ ಮಾಡಿಸಿ ಅಪ್ಲೈ ಮಾಡಿಬಿಡಿ. So on that note, I am just closing this video. Don't forget to subscribe my channel for similar content. Thank you.